ಮಗ, ಯಾಕವ, ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ದಿ? ಎದೋಳು, ಊಟ ಮಾಡು, ನಾಷ್ಟ ಮಾಡು, ಕೈ ತೊಳ್ಕೊ ನೋಡಿ. ಬೇಡ ಕಣಮ್ಮ, ನಂಗೆ ಯಾಕೋ ತಿನ್ನೋ ಮನಸ್ಸೇ ಇಲ್ಲ. ಹಂಗೊಂದು ಆಯ್ತದವ? ಎದೋಳು, ಕೈ ತೊಳ್ಕೊ, ಊಟ ಮಾಡಿ ಅಂತೆ ಎದೊಳವ. ಅಯ್ಯೋ, ಏ ಜೀವನದಲ್ಲಿ ಕಷ್ಟ ಇದ್ದಿದೆಯೇ, ಹಂಗಂತ ತಲೆಗರ್ಸ್ಕೊಂಡು ಕುತ್ಕೊಳಕಾಯ್ತದವ ನಾವು? ಎದೋಳ್ ಮಗ, ಕೈ ತೊಳ್ಕೊ. ಆಮೇಲೆ ತಿಂತೀನಿ ಕಣಮ್ಮ. ಅಪ್ಪಂಗೆ ಅಜ್ಜಿಗೆ ಎಲ್ಲರಿಗೂ ಹಾಕೊಡು ಹೋಗಮ್ಮ. ಅವ್ರಿಗೂ ಹಾಕೊಡ್ತೀನಿ. ನೀನು ಎದೊಳಿ, ಕೈ ತೊಳ್ಕೊ. ಚಿತ್ರಾನ್ನ ಮಾಡಿದ್ದೀನಿ, ಚೆನ್ನಾಗದ, ಎದೋಳು. ಮೊಸರು ಜೊತೆಗೆ ಹಾಕೊಂಡ್ ತಿನ್ನಿವಂತೆ. ಎದೋಳ್ ಮಗ, ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಬಿಟ್ರೆ ಜೀವನ ಆಯ್ತದವ? ಎದೋಳು. ಅಜ್ಜಿ ಅಪ್ಪ ಎಲ್ಲರೂ ಇಲ್ವಾ? ಏನೋ ಒಂದು ದಾರಿ ಮಾಡ್ತಾರೆ, ನೀನು ತಲೆ ಕೆಡ್ಸ್ಕೊಬೇಡ, ಎದೊಳವ. ಅಯ್ಯೋ ಮಗ, ನೀನು ಹಿಂಗಂತ್ಯಾ? ನಿಮ್ಮಪ್ಪ ನನ್ ಬಿಟ್ಟು ಒಂದು ಇನ್ನೊಂದು ಮದುವೆ ಮಾಡ್ಕೊಂಡಲ್ಲ, ಆವಾಗ ನಂಗೆ ಎಷ್ಟು ಮನ್ಸು ನೊಂದಿರ್ಬೇಡ, ಯೋಚನೆ ಮಾಡಂಗಿಯೇ. ಹಂಗಂತ ನಿನ್ ಗಂಡ ನಿನ್ನನ್ನು ಮದುವೆ ಆಯ್ತಾನಂತ ಅಲ್ಲೇ. ಅವನ್ಗೆ ಯಾರು ಹೆಣ್ಣು ಕೊಟ್ಟಾರು? ಒಳ್ಳೆ ಅವಳು ಸಿಕ್ಕೋಳೆ, ದುಡ್ಡಿನ ಹಾಸಿಗೆ ಸಿಕ್ಕ ತಿರುಗ್ತಾವನೆ. ತಲೆಗೆಡ್ಸ್ಕೊಬೇಡ ನೀನು, ಎದೊಳವ. ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ ನೀನು? ನಮಗೂ ಬೇಜಾರಾಯ್ತದೆ, ಹೇಳು. ಹಂಗೇನಿಲ್ಲ ಕಣಮ್ಮ. ಸರಿ ಆಯ್ತು ಬಿಡಮ್ಮ, ಒಂದು 5 ನಿಮಿಷ ಆಮ್ಯಾಗ ತಿನ್ಕೋತೀನಿ. ಎದೊಳವ, ನಾಷ್ಟ ತಿನ್ನು, ಎದೋಳು. ತಿಂದ್ಬಿಟ್ಟು ಬೇಕಾದ್ರೆ ಮನೆ ಕಳಿಯಂತೆ. ಎದೊಳವ, ಎದೋಳು. ಮಧ್ಯಾಹ್ನಕ್ಕೆ ಆಳ್ ಬೇರೆ ಬರ್ತಾರಂತೆ ಮಗ, ಹೀರೆಕಾಯಿಗೆ ದಾರ ಕಟ್ಟಕ್ಕೆ, ಹೀರೆಕಾಯಿ ಬಳ್ಳಿಗೆ. ಎದೋಳು ನೀನು, ಕೂತ್ಕೊಂಡು ನಾಷ್ಟ ತಿನ್ನು, ಎದೋಳು. ಕೈ ಕಾಲು ತೊಳ್ಕೊಂಬ ಹೋಗು. ತೊಳ್ದಿದ್ಯಾ? ಹಾಕಮ್ಮನ್ ಕೊಡ್ಲೆ? ಬೇಡ ಕಣಮ್ಮ, ಯಾಕೋ ನಂಗೆ ಹೊಟ್ಟೆನೇ ಹಸಿತಾ ಇಲ್ಲ. ಆಮ್ಯಾಗ ತಿಂತೀನಿ ಬಿಡಮ್ಮ, ಒಂದು ಒಂದು 10 ನಿಮಿಷ ಆಮ್ಯಾಗ ತಿಂತೀನಿ. ಏನಾರ ಮಾಡ್ಕೊ ಹೋಗು, ನಂಗೂ ಹೇಳಿ ಹೇಳಿ ಸಾಕಾಯ್ತು. ಎದ್ದೋಳು, ಕೈ ತೊಳ್ಕೊಂಡು ನಾಷ್ಟ ತಿನ್ನು ಅಂದ್ರೆ ಅದೇ ಆಡ್ತಾಳೆ ಕೂತ್ಕೊಂಡಿಲ್ಲಿ. ಎದೋಳ್ನೆ.
ಮಗಳೇ, ಮಗಳೇ.
ಯಾಕಪ್ಪಯ್ಯ ಹಂಗತ್ತಿಯ? ಅಳ್ಬೇಡ, ಸುಮ್ಕಿರು. ರೀ, ಏನಾಯ್ತು ನಿಮಗೆ ಬೆಳಗ್ಗೆನೆಯೇ? ಇದು ಯಾಕೊಳ್ಳ ಹಿಂಗೆ ಅಳ್ತಾ ಇದ್ದೀರಿ ಹೆಣ್ಮಕ್ಳು ಅಳ್ತಂಗೆ? ಸುಮ್ಮನಿರ್ರಿ.
ನನ್ನ ಮಗಳು ಬಾಳ್ನ ಹಾಳು ಮಾಡ್ದೋನ್ನ ಕೈ ಕಾಲು ಕತ್ತರಿಸ್ಬಿಡ್ತಿದ್ದೆ. ಏನ್ ಮಾಡನೆ, ಜನ ಮುತ್ಕೊಬಿಟ್ರು, ಬಂದ್ಬಿಟ್ಟೆ ಸುಮ್ಮನತೆಗೆ. ಅವನನ್ನು ಮಾತ್ರವ ನಾನು ಸುಮ್ ಬಿಡಕ್ಕಿಲ್ಲ.
ರೀ, ಏನಾಗೈತೆ ನಿಮಗೆ? ಅಲ್ಲ, ಬೆಳಗ್ಗೆನೆ ಕುಡ್ಕೊಂಬಂದಿದ್ದೀರಾ? ಆ ಕುಡ್ಕೊಂಬಂದಿದ್ದೀರಾ ಬೆಳಗ್ಗೆನೆಯೇ? ಥೂ, ಹೋಗ್ರಿ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು.
ಏಯ್, ಬಾಯಿ ಮುಚ್ಕೊಂಡು ಕೂತ್ಕಳೆ. ಅವಳೆ ಅವಳು ನೋಡೋ, ನಿನ್ನೂ ಕತ್ತರಿಸ್ಬಿಡ್ತೀನಿ, ನಿನ್ನೂ ಕತ್ತರಿಸ್ತೀನಿ ನಾನು.
ಆಯ್ತು ಅಂತ ಕಳಿ, ಕತ್ತರಿಸಿ ಉದ್ರಿಸಿರಂತೆ. ಬಾಯ ಮುಚ್ಕೊಂಡು ಎದೊಳಿ ಮ್ಯಾಕೆ. ಅಲ್ಲ, ಏನ್ ಬಂದೈತೆ ನಿಮಗೆ ಒತ್ತು? ಆ ಒಳ್ಳೆ ಕತ್ತರಿಸ್ತೀನಿ ಉದ್ರಿಸ್ತೀನಿ ಅನ್ಕೊಂಡು ಕುಡ್ಕೊಂಬಂದು ಹಿಂಗೆಲ್ಲ ಎಲ್ಲ ಹೊಡಿತೀರಲ್ಲ. ಆ ಮಗಳು ಏನು ಅನ್ಕೋತಾಳೆ? ಆ ನಾವು ಜ್ಞಾನ ಮಾನ ಬೇಡವ ನಿಮಗೆ? ಥೂ, ನಾಚ್ಕೋಬೇಕು ಜನ್ಮಕ್ಕೆ. ಹಿಂಗೆ ಕುಡ್ಕೊಂಬಂದು ಹಿಂಗೆ ಕುಣಿತೀರಲ್ಲ ಮನೇಲಿ.
ಏಯ್, ನಿಮ್ಮ ಅವ್ವನ್ನ ಸುಮ್ಮನಿದ್ರೆ ಸರಿಗ.
ಯಾಕೆ ಹಿಂಗೆ ಆಡ್ತಾ ಇದ್ದಿ ನೀನು? ಯಾಕೆ ಹಿಂಗೆ ಆಡ್ತಾ ಇದ್ದಿ? ನಮ್ಮ ಹೂವಿನ ಹೆಸ್ರು ಯಾಕಿತ್ತ ಇರೋದು? ಅಲ್ಲ, ಏನ್ ಬಂದೈತೆ ನಿಮಗೆ ರೋಗ ನಿಮಗೆ? ನಮ್ಮ ಹೂವಿನ ಹತ್ರ ನಮ್ಮ ಹೂವಿನ ಸುತ್ತಾನೆ ಯಾಕೋ. ಹಾ, ಮುಚ್ಕೊಂಡಿದ್ರೆ ಸರಿ. ನಮ್ಮ ಹೂವಿನ ಸುದ್ದಿಗೆ ಬಂದ್ರೆ ಅದೇ ಸರಿಯಾಗಿ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾ, ಏನೋ ನಾನು ಪಾಪ 20 ವರ್ಷ ಆದ್ಮೇಲೆ ಬಂದವ್ರೆ ಅಂತ ಮರ್ಯಾದೆ ಕೊಟ್ಕೊಂಡಿದ್ರೆ ನೀನು ಹಿಂಗೆ ಆಡ್ತಾ ಇರೋದು ನೀನು. ನನ್ಗೆ ಸುಮ್ಮನೆ ಆತ ಹೊರ ಸತ್ಸ್ಬೇಡ. ಎದ್ದು ಕೈ ತೊಳ್ಕೊಂಡು ನಾಷ್ಟ ತಿಂದು ಹೊಲ್ತಾ ಬದುಕೈತಂತೆ ನೋಡಿರಿ, ಅತ್ತೆ ಬೈತೈತಲ್ಲಿ.
ಗಂಡಂಗ ಮರ್ಯಾದೆ ಕೊಡಲ್ಲ ನೀನು, ಎಂತ ಎಂಡ್ರು ನೀನು. ಥೋ, ನಿನ್ನ ಮಕ್ಕೆ ನನಗೆ ಗ್ರಾಸತ್ತಿರೇ ಸುಂಬಿಡಕ್ಕಿಲ್ಲ ನಾನು. ಮಗ ಪುಟಿ, ಊಟ ತಿಂದವ?
ಹಾ, ನೀವು ಹಿಂಗೆಲ್ಲ ಹೊಡಿತೀರಿ, ಅವಳು ತಿಂತಾಳೆ. ಹಾ, ಮನೇಲಿ ನೆಮ್ಮದಿಯಾಗಿ ಇರಲ್ಲ ಅಂದ್ರೆ ನಿಂದೊಂದ್ರ ಆಗಲೇ ಯಾಕಾದ್ರೂ ಬಂದ್ರು ಅಂತ ಅನ್ಸ್ಬಿಟ್ಟೈತೆ ನಮ್ಗಂತೂ. ಥೂ, ಯಾಕೆ ಹಿಂಗೆ ಆಡ್ತೀರ ನೀವು? ಅಲ್ಲ, ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ ಇನ್ಮೇಲೆನ. ಮಗಳು ಬಾಳಿಂಗ ಆಗೈತಲ್ಲ ಅಂತ ಏನಾರ ಒಂಚೂರು ದಿಗ್ಲಿಲ್ಲ ಇದ್ದಿದ್ರೆ ಹಿಂಗೆ ಕುಡ್ಕೊಂಬಂದು ನೀವು ಕುಣಿತಾ ಇರ್ಲಿಲ್ಲ, ಸರಿಯೇ? ಅವಳ ಜೊತೆ ಅಪ್ಪ ಹಿಡ್ಕೊಂಡು ಕುಡ್ಕೊಂಬತ್ತಾ ಇದ್ದೀರ ಮನೆಗೆ ನೀವು. ಹಾ, ಯಾವ ಎಲ್ಲಿ ಕಲ್ತ್ಕೊಂಬಂದ್ರಿ? ಯಾವ ಕಳ್ಸಿ ನಿಮ್ಗೆ ಕುಡಿಯೋದೆ? ಥೂ, ಅದೇನು ದರಿದ್ರ ಬುದ್ಧಿ ಕಲ್ತ್ಕೊಂಬಂದಿದ್ದೀರೋ. ಆ ವರ್ದೇಸ್ಕೋಗಿ ಕರ್ಮ ಕರ್ಮ.
ಏಯ್, ನನ್ನ ಮಗಳ ಮೇಲೆ ನಂಗೆ ಯೋಟ್ ಪಿರುತಿ ಐತೆ ಅಂತ ನಂಗೆ ಗೊತ್ತು ಕಳೇ, ನಿಂಗೇನ ಗೊತ್ತು? ಆ ಮಗಳೇ, ನೀ ತಲೆ ಕೆಡ್ಸ್ಕೊಬಿಡ ಕಣವ. ಎದ್ನಡಿ, ಊಟ ಮಾಡಿ ನೀನು. ನಾನು ಅವನಿಗಿಂತ ಒಳ್ಳೆ ಗಂಡ ತಕೊಂಬಂದು ನಿಂಗೆ ಮದುವೆ ಮಾಡ್ತೀನಿ, ಆಯ್ತಾ?
ಊರೊಳಗೆ ಯಾರನ್ನ ಕ್ಯಾಕರ್ಸ್ ಮಕ್ಕೋಗ್ದಾರು ಮುಚ್ಕೊಂಡು ಎದೊಳ್ಮೆ ಅಕ್ಕಿ. ಹ್ಞೂ, ನೀನು ಇನ್ನೊಂದು ಮದುವೆ ಬೇರೆ ಮಾಡ್ತಾನಂತೆ. ಇರ ಮಗಳ ಜೀವನ ಸರಿ ಮಾಡಕ್ ಬಿಟ್ಟು. ಹ್ಞೂ, ಮುಷ್ಣಿ ನೋಡು. ಹ್ಞೂ, ಮದುವೆ ಮಗಳಿಗೆ ಮದುವೆ ಮಾಡ ಮುಷ್ಟಿಯ ಕುಡ್ಕೊಂಬಂದು ಕುಣಿಯಕ್ಕೆ ಆತದೆ. ಇನ್ನು ಮದುವೆ ಬೇರೆ ಮಾಡ್ತೀನಿ ಮದುವೆ ನೀನು.
ನಿಂದು ಯಾಕೋ ಜಾಸ್ತಿ ಆಗೋಯ್ತು ಕಳೆ. ನಿನ್ನನ್ನು ಮಾತ್ರ ಕತ್ತರಿಸ್ದೆ ಬಿಡಲ್ಲ ನಾನು. ಮುಚ್ಚಿ ಮುಚ್ಚಲ್ಲಿ ಎಲ್ಲೇಕಿದಿ ಮುಚ್ಚೆ?
ಸುಮ್ಮನೆ ನಂಗೆ ರಾತ್ ರಾಸ್ ಹಚ್ಬೇಡಿ ನೀವು. ಹೆಂಗೆ ಹಿಂಗೆ ಆಡ್ತಿದ್ರೆ ಹುಚ್ಚಿಡ್ದ ನಿಮಗೆ? ಹುಚ್ಚಿಗೆ ಚಿಡ್ದದ ಹೆಂಗೆ? ಕುಡ್ದಿರೋದು ಹೆಚ್ಚಾಗೈತೆ. ಅಲ್ಲಿ ಮಜ್ಜಿಗೆ ಐತೆ, ತಗೊಂಡು ಕೊಡ್ತೀನಿ. ಒಂದು ತಪ್ಪಲೆ ಮಜ್ಜಿಗೆ ಕುಡಿದ್ಬಿಟ್ಟು ನಡ್ರಿ ಹೊಲ್ತಕ್ಕೆ. ಕುಡ್ದಿರೋದೆಲ್ಲ ಇಳಿಲಿ. ಆಹಾ ಹಾ, ಕುಡಿದ್ಬಿಟ್ಟು ಕುಣಿತಾವ್ರ ಇಲ್ಲಿ ಬಂದ್ಬಿಟ್ಟು. ನಂಗೆ ಸುಮ್ಮನೆ ಕೋಪ ಹಚ್ಬೇಡಿ, ಎದ್ದು ಅಂದ್ರೆ ಸರಿಗ.
ನೋಡು ಮಗಳೇ, ನೋಡವ ಹೆಂಗ್ ಬೈತಾಳೆ ನಿಮ್ಮವ್ವ ನಂಗೆ, ಹೆಂಗಂತಾಳ್ ನೋಡು.
ಇನ್ನೇನಪ್ಪ, ಯಾಕಪ್ಪ ಹಿಂಗೆ ಆಡ್ತಾ ಇದ್ದಿ ನೀನು? ಆ ಅಲ್ಲ, ಏನ್ ಹಿಂಗೆ ಕುಡ್ಕೊಂಬಂದು ಹಿಂಗೆ ಜಗಳ ಕಾಯ್ತಾ ಇದ್ದಿ ನೀನು? ಹಿಂಗೆ ಕುಡ್ಕೊಂಬಂದ್ರೆ ನಾನು ಸುಮ್ಮನೆ ಹೊಂಟೋಯ್ತೀನಿ ಎಲ್ಲನ. ನಾನಂತೂ ಇರಕ್ಕಿಲ್ಲ ಈ ಮನೇಲಿ. ನನ್ನಿಂದ ನೀವೆಲ್ಲ ಜಗಳ ಆಡೋದು ಬೇಡ.
ಮಗಳೇ, ಹಂಗೆಲ್ಲ ಅನ್ಬೇಡ ಕಣವ. ಎಲ್ಲೋತ್ತೆ ಬಾಯ್, ನಮ್ಮ ಮನೆಗರ್ಬೇಕು ನೀನು. ಹ್ಞೂ, ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ ನಾನು.
ಕಂಡಿ ತಿನ್ಕಂಡ್ ತಕೋ, ನೀನು ನೋಡ್ಕೊಳ್ಳೋದೆ. ಹಿಂಗೆ ಕುಡ್ದು ಬಂದು ಈಗ ನೋಡ್ಕೊತಾ ಇಲ್ವಾ? ಹಂಗೆ ನೋಡ್ಕೊಳ್ಳೋದ್ರಿಂದ ರಾಣಿ ನೋಡ್ಕೊಳಂಗೆ. ಏನಾನ ಜವಾಬ್ದಾರಿ ಇರೋ ಅಪ್ಪ ಆಗಿದ್ರೆ ಹತ್ತಾರು ಕಡೆ ವಿಚಾರಿಸಿ ನ್ಯಾಯ ತೀರ್ಮಾನ ಮಾಡಿಸಿ ಮಗಳನ್ನ ಮನೆ ಸೇರಿಸ್ತಿದ್ದೆ. ನೀನು ಹಿಂಗೆ ಕುಡ್ಕೊಂಬಂದ್ಲೆ ಅಲ್ಲೇ ಹೊಡಿತಿರ್ಲಿಲ್ಲ.
ನನ್ನ ಮಗನ ಮನೆಗೆ ನನ್ನ ಮಗಳನ್ನೇ ಯಾವುದೇ ಕಾರಣಕ್ಕೂ ಕೊಡಲ್ಲ ನಾನು. ಹ್ಞೂ, ಅಂತ ನನ್ನ ಮಗನ್ ಕೊಟ್ಟು ಮದುವೆ ಮಾಡಿದ್ರಲ್ಲ ನಿಮ್ಮನ್ನೇ, ನಿಮ್ಮನ್ನ ಎಲ್ಲರನ್ನೂ ಕತ್ತರಿಸಾಕ್ಬೇಕು ನಾನು.
ಅಯ್ಯೋ, ಒಳ್ಳೆ ಕತ್ರಿಸೋದಾಯ್ತು. ನೀವು ಕತ್ರಿಸೋದ ನಾವು ಕಂಡಿದೀವಿ. ಅಂಥವ್ರು ಬಂದು ಮದುವೆ ಮಾಡಬೇಕಿತ್ತು. ಮಗಳಿಗೆ ಒಳ್ಳೆ ಸಂಬಂಧ ಹುಡುಕಿ ಮದುವೆ ಮಾಡಬೇಕಿತ್ತು. ನಮ್ಗೆ ಹಿಂಗೆ ಗೊತ್ತಿತ್ತ ಇವನು ಇಂಥ ನನ್ನ ಮಗ ಅಂತ? ಸುಮ್ಮನೆ ಆಡಿದೆ ಹತ್ತು ಸರಿ ಆಡಿ ನಮ್ಮ ತಲೆಗೆಡ್ಸ್ಬೇಡಿ. ಎದ್ದೋಗಿ ಅದೇನು ಬದುಕು ನೋಡ್ರಿ. ಹ್ಞೂ, ನೀವು ಎಲ್ಲ ಇದ್ರ ಬಗ್ಗೆ ತಲೆಗೆಡ್ಸ್ಕೊಳ್ಳೋದು ಬಿಟ್ಟು ಅತ್ತೆ ಮಾಮ ನೋಡ್ಕೋತಾರೆ, ಸುಮ್ಮನೆ ಎದೋಳಿ.
ಇಲ್ಲ ಇಲ್ಲ ಇಲ್ಲ, ನನ್ನ ಮಗಳಿಗೆ ನಾನು ಒಳ್ಳೆ ಮದುವೆ ಮಾಡಲೇಬೇಕು. ಇನ್ನೊಂದು ಮದುವೆಯ ಮಾಡ್ತೀನಿ, ಒಳ್ಳೆ ರಾಜನಂತ ಗಂಡು ತಗೊಬತ್ತೀನಿ. ಹ್ಞೂ.
ಥೂ, ನಿನ್ ಮಕ್ ಮಣ್ಣಾಗ ಯಾಕೋ ಯಾಕೋ ಹಿಂಗೆ ಹೊಟ್ಟೆ ಉಸ್ತಿದ್ದಿ ನನ್ನ? ಆ ನಾನೇನೋ ಗಂಡ ಗಂಡ ಅಂತ ಮರ್ಯಾದೆ ಕೊಡತ್ಕ ಹಿಂಗೆ ಆಡ್ತಾರದ್ ನೀನು? ಆ ಮಗಳು ಮನೆಗೆ ಬಂದವಳೆ, ಹೆಂಗಿರ್ಬೇಕು ಎತ್ತಿರ್ಬೇಕು ಅಂತ ಜ್ಞಾನ ಮ್ಯಾನ ಬೇಡವ ನಿಂಗೆ? ಬಾಯಿಗೆ ಬರಂಗೆ ಮಾತಾಡ್ತಿಲ್ಲ ನೀನು.
ಏಯ್, ಕತ್ತರಿಸ್ ನಿನ್ನ ಮುಂಡೆ.
ಮುಚ್ಕೊಂಡು ಎದ್ದೋಗು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.